ನಾನಿವತ್ತು ರೋಡ್ ಸೈಡಲ್ಲಿ ಯಾವ ಯಾವ ಥರ ಪಾನಿಪುರಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಆಲೂಗೆಡ್ಡೆ ತಗೊಂಡು ಸ್ವಲ್ಪ ಬಟಾಣಿ ರಾತ್ರಿನೇ ನೆನೆಸಿರಬೇಕು. ರಾತ್ರಿ ನೆನೆಸಿ ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಿರಬೇಕು. ಮೂರು ವಿಷಿಲ್ ಹೊಡ್ಕೊಂಡು ಮೂರು ವಿಷಿಲ್ ಹೊಡ್ಕೊಂಡಾದ್ಮೇಲೆ ನೋಡಿ, ಮೂರು ವಿಷಿಲ್ ಆದಮೇಲೆ ಯಾವ ಥರ ಇದೆ ಅಂತ ನೋಡಿ. ಚೆನ್ನಾಗಿ ಬೆಂದಿರಬೇಕದು. ನೋಡಿ, ಬಟಾಣಿ ಯಾವ ಥರ ಬೆಂದಿದೆ ಅಂತ, ಎಲ್ಲ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಪಾನಿ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಸ್ವಲ್ಪ ಮೆಣಸು, ಜೀರಿಗೆ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಖಾರ ಬೇಕಾದ್ರೆ ಜಾಸ್ತಿನೂ ಹಾಕೋಬೋದು. ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ. ನಾನು ಟೇಸ್ಟ್ಗೆ ಕಸೂರಿ ಮೆಂತ್ಯ ಹಾಕೋತಾ ಇದ್ದೀನಿ, ಅದು ಆಪ್ಷನಲ್. ನೆಕ್ಸ್ಟ್ ಪುದೀನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ, ಧನಿಯಾ ಪೌಡ್ರ್, ಅದು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ನಾನು ಆಪ್ಷನಲ್ ಹಾಕ್ಕೊಂಡಿದ್ದೀನಿ. ಪಾನಿ ರೆಡಿ ಆಯಿತು. ನೆಕ್ಸ್ಟ್ ಕ್ಯಾರೆಟ್ ತುರ್ಕೊಂಡಿರೋದು, ಬಟಾಣಿ ಬೇಯಿಸಿರೋದು, ಆಲೂಗಡ್ಡೆ ಬೇಯಿಸಿರೋದು, ಈರುಳ್ಳಿ, ಅದು ಮಿಕ್ಸ್ ಆದಮೇಲೆ ಪುರಿ. ನಾನು ರೆಡಿಮೇಡ್ ಪುರಿ ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಬರ್ತಿದೆ. ಇದಾದಮೇಲೆ ನಾವು ಮಾಡಿಟ್ವಿದ್ನಲ್ಲ ಮಿಕ್ಸ್ಚರು, ಅದೆಲ್ಲ ಹಾಕ್ಕೊಂಡ್ರೆ ಪಾನಿಪುರಿ ತಿನ್ನೋಕೆ ರೆಡಿಯಾಗಿದೆ. ಸೇಮ್ ಯಾವ ರೀತಿ ಸ್ಟ್ರೀಟ್ ಸ್ಟೈಲಲ್ಲಿ ಇರುತ್ತೆ ಅದೇ ಥರ ಇರುತ್ತೆ.